ಇವತ್ತು ಲೋಕಸಭಾ ಅಧಿವೇಶನ ನಡೀತಾ ಇದೆ, ಚಳಿಗಾಲದ ಅಧಿವೇಶನ. ಈಗಾಗಲೇ ಪ್ರಜಾಪ್ರಭುತ್ವದ ದೇವಸ್ಥಾನಕ್ಕೆ ಏನು ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಕೆಲವರು ಬಂದು ಅಕ್ರಮವಾಗಿ ದಾಳಿ ಮಾಡಿರುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಏನು ಸೆಕ್ಯೂರಿಟಿ ಲ್ಯಾಪ್ಸಸ್ ಆಗಿತ್ತು, ಆ ಸೆಕ್ಯೂರಿಟಿ ಲ್ಯಾಪ್ಸಸ್ಸು ಮತ್ತು ಇವತ್ತು ನಡೆದಂತಹ ದುರ್ಘಟನೆ ಬಗ್ಗೆ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರ ಗೃಹ ಸಚಿವರು ಲೋಕಸಭೆಯಲ್ಲಿ ಇದಕ್ಕೆ ಉತ್ತರ ಕೊಡಬೇಕು ಮತ್ತು ತನಿಖೆಯನ್ನ ಸವಿಸ್ತಾರವಾಗಿ ಮಾಡಬೇಕು ಅಂತ ಅಂದ್ರೆ ಎಲ್ಲರನ್ನೂ ಕೂಡ ಇದಕ್ಕೆ ಒಳಪಡಿಸಬೇಕು. ಯಾರು ಪಾಸ್ ಕೊಟ್ಟಿದ್ದಾರೆ, ಯಾವ ಸಂಸತ್ ಸದಸ್ಯರು ಪಾಸನ್ನ ಕೊಟ್ಟಿದ್ದಾರೆ, ಅವ್ರನ್ನೂ ಇದಕ್ಕೆ ಒಳಪಡಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಇಡೀ ವಿರೋಧ ಪಕ್ಷ ಇವತ್ತು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಮಂಡಿಸಿದ್ವಿ. ಆದ್ರೆ ಇವತ್ತು ಪ್ರಜಾಪ್ರಭುತ್ವದ ದೇವಸ್ಥಾನಕ್ಕೆ ರಕ್ಷಣೆ ಇಲ್ಲ, ಬೇರೆಯವರೆಲ್ಲರಿಗೂ ಕೂಡ ಎಲ್ಲಿ ರಕ್ಷಣೆಯನ್ನ ಕೊಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥ ಧ್ವನಿಯನ್ನ ಎತ್ತಿದ್ರಿಂದ ಇವತ್ತು ಸುಮಾರು 146 ಸಂಸತ್ ಸದಸ್ಯರನ್ನ ಇವತ್ತು ವಿರೋಧ ಪಕ್ಷವನ್ನ ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ಸರ್ಕಾರ, ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕೊನೆಯದಾಗಿ ಇವತ್ತು 3 ಜನನ್ನ ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ, ಇದನ್ನ ಖಂಡಿಸ್ತೇವೆ. ಲೋಕಸಭಾ ಅಧಿವೇಶನ ನಡಿಬೇಕಾದ್ರೆ ಪ್ರಧಾನಮಂತ್ರಿಗಳಾಗ್ಲಿ ಅಥವಾ ಗೃಹ ಮಂತ್ರಿಗಳಾಗ್ಲಿ ಲೋಕಸಭೆ ಒಳಗಡೆ ನಡೆದಂತಹ ಘಟನೆಗೆ ವಿಷಾದವನ್ನು ವ್ಯಕ್ತಪಡಿಸಿದ ಪಕ್ಷ ಸಂಪೂರ್ಣವಾಗಿ ಇಶ್ಯೂ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವತ್ತೇನು ವಿಚಾರ ಚರ್ಚೆ ಆಯ್ತು, ಏನು ದುರ್ಘಟನೆ ನಡೀತು, ಆ ದುರ್ಘಟನೆಯನ್ನ ಮಾರ್ಸೋದಕ್ಕೆ ಏನೇನು ಮಾಡಬೇಕೋ ಅದನ್ನ ಮಾಡ್ತಾ ಇದ್ದಾರೆ ಹೊರತು ಒಬ್ಬ ನಾಯಕತ್ವವನ್ನ ಈ ದೇಶಕ್ಕೆ ಒಂದು ಹೇಳಿಕೆಯನ್ನ ಕೊಡುವಂತ ಸಂದರ್ಭದಲ್ಲಿ ಅವರು ಲೋಕಸಭೆಯಲ್ಲಿ ವಿಚಾರಗಳನ್ನ ಮಂಡನೆ ಮಾಡಬೇಕಾಗಿತ್ತು. ಏನೇನ್ ಆಗಿದೆ ಅಂತಕ್ಕಂಥ ವಿಚಾರಗಳನ್ನ ನಾವು ಹಕ್ಕೊತ್ತಾಯವನ್ನ ಮಾಡಿದ್ದೇವೆ. ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಇಬ್ಬರಿಗೂ ಕೂಡ ಹಕ್ಕೊತ್ತಾಯವನ್ನ ಮಾಡಿದ್ದೇವೆ. ನೀವು ಬಂದು ಹೇಳಿಕೆಯನ್ನ ಕೊಡಿ, ಏನೇನ್ ಮಾಡಿದಿರಿ, ಏನೇನ್ ಆಗ್ಬೇಕು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಹೇಳಿ. ಅದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ನಾವು ಲೋಕಸಭೆ ನಡಿಬೇಕಾದ್ರೆ ಅವಕಾಶ ಕೊಡ್ಲಿಲ್ಲ ಅಂತ ಅಂದ್ರೆ ಲೋಕಸಭೆ ನಡೀದೇ ಇದ್ದಂತ ಸಂದರ್ಭದಲ್ಲಿ ನಾವು ಮಾತಾಡೋದನ್ನ ಯಾರು ಕೇಳ್ತಾರೆ? ಇಡೀ ದೇಶದ ಜನಕ್ಕೆ ಗೊತ್ತಾಗಬೇಕು ವಿಚಾರಗಳು ಏನೇನಾಗಿದೆ ಅಂತಕ್ಕಂಥದ್ದು. ಅವ್ರು ಹೇಳ್ತಾರೆ ನಮ್ಮ ಹಳೆ ಸಂಸತ್ ಭವನದಲ್ಲಿ ಈ ತರ ಆಯ್ತು, ಅದಾಯ್ತು, ಇದಾಯ್ತು ಅಂತ. ಎಲ್ಲವೂ ಕೂಡ ಸದನದಲ್ಲಿ ಚರ್ಚೆ ಆಗ್ಲಿ ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡಿದ್ದು.
ಪಕ್ಷದವರು ಅವರ ಅನುಕೂಲಕ್ಕೆ ತಕ್ಕಂತೆ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು, ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ನಮ್ಮ ಏನು ವಾಯ್ಸ್ ಇದೆ ಆ ವಾಯ್ಸ್ ಅನ್ನ ದಮನ ಮಾಡ್ತಕ್ಕಂಥ ಪ್ರಯತ್ನಗಳು ಲೋಕಸಭೆನಲ್ಲೂ ನಡೀತಾ ಇದೆ, ರಾಜ್ಯಸಭೆನಲ್ಲೂ ನಡೀತಾ ಇದೆ, ಹೊರಗಡೆನೂ ಕೂಡ ನಡೀತಾ ಇದೆ. ಇವತ್ತು ನಾವು ನಮ್ಮ ವಾಯ್ಸ್ ಅನ್ನ ತೋರಿಸ್ಬೇಕು ಅಂತ ಅಂದ್ರೆ ನಾವು ಪ್ಲೇ ಕಾರ್ಡ್ಗಳನ್ನ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಪ್ಲೇ ಕಾರ್ಡ್ ಅನ್ನ ಇಟ್ಕೊಂಡು ಹೋದಂತ ಸಂದರ್ಭದಲ್ಲಿ ನಮ್ಮನ್ನ ವೆಲ್ಗೆ ಬರಬೇಡಿ ಅಂತಕ್ಕಂತ ಒಂದು ನಿರ್ಣಯವನ್ನ ತೆಗೆದುಕೊಂಡು ನಮ್ಮ ಎಲ್ಲ ಸದಸ್ಯರುಗಳನ್ನ ಇವತ್ತು ಹೊರ ಹಾಕ್ತಕ್ಕಂತಹದ್ದು. ಇವತ್ತು ಹಿಂದಿನಿಂದನೂ ಕೂಡ ಸುಮಾರು ಸ್ವತಂತ್ರ ಬಂದು ನಮಗೆ 75 ವರ್ಷಗಳ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಭಾರತೀಯ ಜನತಾ ಪಕ್ಷದವರು ವಾಜಪೇಯಿ ಅಂತ ನಾಯಕರು, ಅಡ್ವಾಣಿ ಅಂತ ನಾಯಕರು, ರಾಜನಾಥ್ ಸಿಂಗ್ ಅಂತವರು, ಸುಷ್ಮಾ ಸ್ವರಾಜ್ ಅಂತವರು ಕೂಡ ವೆಲ್ನಲ್ಲಿ ಬಂದು ಹೋರಾಟವನ್ನ, ಪ್ರತಿಭಟನೆಯನ್ನ ಪ್ರತಿಯೊಂದು ಹಂತದಲ್ಲೂ ಕೂಡ ಮಾಡಿದ್ದಾರೆ. ಆದ್ರೆ ಇಡೀ 75 ವರ್ಷದ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಸದಸ್ಯರನ್ನ ಆಚೆ ಹಾಕಿರ್ತಕ್ಕಂಥ ಕೀರ್ತಿ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಸಲ್ತದೆ. ಗೊತ್ತಿಲ್ಲ, ಕಾನೂನನ್ನ ಎಲ್ರಿಗೂ ಒಂದೇ ಮಾಡಿ. ಇವತ್ತು ಇದೇ ಒಂದು ಇದೊಂದು ವಿಚಾರವಾಗಿ ಬೇರೆ ವಿರೋಧ ಪಕ್ಷಗಳು ಏನಾರು ಒಬ್ಬ ಸದಸ್ಯ ಇದಕ್ಕೆ ಸೈನ್ ಹಾಕಿದ್ದಿದ್ರೆ ಅಥವಾ ಒಬ್ಬ ವಿರೋಧ ಪಕ್ಷದವ್ರು ಯಾರು ಇದರಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸಿದ್ರೆ ನಿಮ್ಮ ಸರ್ಕಾರ ಸುಮ್ಮನೆ ಇರ್ತಿತ್ತ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾವ ರೀತಿಯಾಗಿ ನೀವು ವಿರೋಧ ಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಕ್ಷಣ ಕ್ಷಣಕ್ಕೂ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ವಿರೋಧ ಪಕ್ಷಗಳು ಇಲ್ಲ ಅಂತ ಅಂದಿದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಗಾಳಿಗೆ, ಡಿಕ್ಟೇಟರ್ಶಿಪ್ ಅಲ್ಲಿ ಸರ್ಕಾರ ನಡೀತಾ ಇದೆ. ಯಾವ ಸಂಸ್ಥೆಗಳು ಬಾಕಿ ಉಳ್ಕೊಂಡಿಲ್ಲ. ಸೊ ಇವತ್ತು ಬಿಲ್ಗಳನ್ನ ಪಾಸ್ ಮಾಡ್ತಾ ಇದ್ದಾರೆ, ಯಾರ್ದು ಅಡ್ಡಿ ಆತಂಕ ಏನಿಲ್ಲ. ಆದ್ರೆ ಇವತ್ತು ಈ 130 ಕೋಟಿ ಜನರ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು. ಅದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಹೋರಾಟ ಮಾಡ್ತಾ ಇದೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ವಿರೋಧ ಪಕ್ಷಗಳಿಗೆ ಸ್ಪೀಕರ್ ಅವರು ಸೂಕ್ತವಾದಂತಹ ಅವಕಾಶಗಳನ್ನು ಕೊಡಬೇಕು. ಜೊತೆಗೆ ನಮ್ಮ ಎಲ್ಲ ಸದಸ್ಯರುಗಳನ್ನ ಈಗಾಗಲೇ ಅಮಾನತ್ ಮಾಡಿದ್ದಾರೆ, ಕೆಲವರನ್ನ ಕಮಿಟಿ ಮುಂದೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಮಗೆ ಮಾತಾಡುವಂತ ಒಂದು ಹಕ್ಕನ್ನ ಕಸಿಯುವಂತ ಪ್ರಯತ್ನ ಲೋಕಸಭೆಯಲ್ಲಿ ಇವತ್ತು ನಡೀತಾ ಇದೆ. ಯಾರೇ ಏನೇ ಮಾತಾಡಿದ್ರು ಕೂಡ ಅವರನ್ನ ಬೇರೆ ರೀತಿ ಎದುರಿಸುವಂತ ತಂತ್ರಗಾರಿಕೆಯನ್ನ ಸರ್ಕಾರ ಇವತ್ತು ಮಾಡ್ತಾ ಇರೋದನ್ನ ಖಂಡಿಸಿ ನಾವು ಇವತ್ತು ಬಾವಿಗಿಳಿದ್ವಿ. ಆ ಬಾವಿಗಿಳಿದಂತ ಸಂದರ್ಭದಲ್ಲಿ ನಮ್ಮ ಘೋಷಣೆಗಳೇನು ಕೂಗ್ತಾ ಇದ್ವಿ, ಅದರ ವಿರುದ್ಧ ಸ್ಪೀಕರ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಸದಸ್ಯನ ಹಕ್ಕು. ಆ ಹಕ್ಕನ್ನ ಮೊಟಕುಗೊಳಿಸಿ ಇವತ್ತು ನಮ್ಮನ್ನ ಸದನದಿಂದ ಹೊರ ಹಾಕಿದ್ದಾರೆ. ವಿಧಾನಸಭೆಯಲ್ಲಿ ಒಂದು ನಾಯಕರಾಗಿದ್ದಾರೆ. ಅವರಲ್ಲಿ ಎತ್ತಬೇಕಾಗಿತ್ತು ಆ ವಿಚಾರವನ್ನ. ಅಲ್ಲೇನು ಯಾವುದೇ ವಿಧವಾದಂತಹ ಸ್ಪ್ರೇ ಆಗ್ಲಿ ಭಯೋತ್ಪಾದಕ ರೀತಿಯಲ್ಲಿ ಬಂದು ದಾಳಿ ಮಾಡಿದಂಥದ್ದಲ್ಲ. ಅವರು ಒಳಗಡೆ ಬಂದು ಕುಳಿತು ಸದಸ್ಯರ ರೀತಿಯಲ್ಲಿ ಕುಳಿತು ಹೋಗಿದ್ರೆ ಹೊರತು ಯಾವುದೇ ಒಂದು ಥ್ರೆಟ್ ಅನ್ನ ವ್ಯಕ್ತಪಡಿಸಲಿಲ್ಲ. ಇಲ್ಲಿ ನಮ್ಮ ಲೋಕಸಭಾ ಅಧಿವೇಶನಕ್ಕೆ ಲೋಕಸಭಾ ಯಾರೇ ನೋಡ್ಲಿಕ್ಕೆ ಗ್ಯಾಲರಿಗೆ ಬರ್ತಕ್ಕಂಥವ್ರು ಒಂದು ಸಣ್ಣ ಪೇಪರ್ ಅನ್ನು ಕೂಡ ಒಳಗಡೆ ಬಿಡುವಂತದ್ದಲ್ಲ. ಇವತ್ತು ಅನೇಕ ವಸ್ತುಗಳು ಒಳಗಡೆ ಬಂದಿದೆ ಅಂತ ಹೇಳಿದ್ರೆ ಅದು ಸೆಕ್ಯೂರಿಟಿ ಲ್ಯಾಪ್ಸಸ್ ಅಲ್ಲದೆ ಅಂತ ಒಂದು ಸದನ ಕಟ್ಟಿದ್ದೀವಿ ಅಂತ ಹೇಳಿ ವಿಶೇಷವಾಗಿ ಅವರು ವಿನ್ಯಾಸ ಮಾಡಿದ್ದೀವಿ, ಎಲ್ಲಾ ತರದ ಟೆಕ್ನಾಲಜಿನ ನಾವು ಅಳವಡಿಸ್ಕೊಂಡಿದ್ದೀವಿ, ಯಾವುದೇ ಮುಂದಕ್ಕೆ ಭಯ ಇಲ್ಲ. ಎಂಥದ್ದೇ ಸಂದರ್ಭ ಬಂದ್ರು ಕೂಡ ಲೋಕಸಭೆ ಇದು ಏನು ನಮ್ಮ ಸಂಸತ್ ಭವನ ಸೇಫ್ ಅಂತಕ್ಕಂಥದ್ದನ್ನ ಪ್ರಧಾನಮಂತ್ರಿಗಳು ಹೇಳಿದ್ರು. ಅದು ಇವತ್ತು ಕೇವಲ ಯಾರೋ ಒಂದು ನಾಲ್ಕೈದು ಜನ ಕಾರಣಗಳಿಗೋಸ್ಕರ ಅವ್ರೇನ್ ಕಾರಣ ಕೊಟ್ಟರು ಅದು ಬೇರೆ ವಿಚಾರ. ಆದ್ರೆ ಲ್ಯಾಪ್ಸಸ್ ಏನಾಗಿದೆ ಅದನ್ನ ಸರ್ಕಾರ ಒಪ್ಕೋಬೇಕಾಗ್ತದೆ, ಸರ್ಕಾರ ಅದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಅದು ಕೂಡ ಅಸೆಂಬ್ಲಿ ಹೌಸ್ ನಡಿಬೇಕಾದ್ರೆ ಹೌಸ್ ಆರ್ಡರ್ ಅಲ್ಲಿ ಇದ್ದು ನಡೆಯುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆದಂತಕ್ಕಂಥದ್ದು ನಾವು ಖಂಡಿಸ್ತಾ ಇದ್ದೇವೆ. ಅದನ್ನಕ್ಕೋಸ್ಕರ ನಮ್ಮ ಹೋರಾಟ ನಡೀತಾ ಇದೆ, ಬೇರೇನೂ ಅಲ್ಲ. ಕುಮಾರಸ್ವಾಮಿ ಅವರು ತಿಳ್ಕೊಂಡಂಗೆ ಕುಮಾರಸ್ವಾಮಿ ಅವರು ಗಂಟೆಗೊಂಥರ ಮಾತಾಡ್ತಾರಲ್ಲ, ಅದಕ್ಕಲ್ಲ. ಕುಮಾರಸ್ವಾಮಿ ಅವ್ರಿಗೂ ಕೂಡ ಗೊತ್ತಿದೆ ಯಾರ್ಯಾರು ಏನೇನ್ ಯಾವ್ಯಾವ ಸಂದರ್ಭದಲ್ಲಿ ಏನೆಂತಕ್ಕೋಸ್ಕರ ಏನೇನ್ ಆಡ್ತಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಒಟ್ಟಾರೆ ಲೋಕಸಭೆಯ ಸೆಕ್ಯೂರಿಟಿ ಬಗ್ಗೆ, ಲೋಕಸಭೆಯಲ್ಲಿ ನಡೆದಂತ ದುರ್ಘಟನೆ ಬಗ್ಗೆ, ಅವತ್ತು ನಡೆದಂತ ಪ್ರಸಂಗದ ಬಗ್ಗೆ ಕೆಲವರು ಚಕಾರ ಎತ್ತಿರ್ತಕ್ಕಂಥದ್ದು, ಸದಸ್ಯರುಗಳಾಗಿ ಚಕಾರ ಎತ್ತಿರ್ತಕ್ಕಂಥದ್ದು ನಮ್ಮ ಹಕ್ಕು, ಅದನ್ನ ನಾವು ಮಾಡ್ತಾ ಇದ್ದೀವಿ. ಪಕ್ಷದ ಕೆಲಸ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ, ಅಧಿಕಾರಕ್ಕೋಸ್ಕರ ಅವರು ಹೊಂದಾಣಿಕೆ ಆಗಿದೆ. ಸೊ ಎಲ್ಲ ಮೌಲ್ಯಗಳನ್ನ ಗಾಳಿಗೆ ತೂರಿದ್ದಾರೆ. ಅದ್ರ ಬಗ್ಗೆ ಅವ್ರು ಏನ್ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡಕ್ಕಾಲ ಹತ್ರ ಇದೆ, ತೀರ್ಮಾನ ಮಾಡ್ತಾರೆ.
ಅಲ್ಲಿ ಇವತ್ತು ಪ್ರಧಾನಿಯನ್ನು ಕೂಡ ಭೇಟಿಯಾಗಿದ್ದಾರೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು.
ಕುಟುಂಬದವ್ರಿಗೆ ಆಶೀರ್ವಾದ ಬೇಕಾಗಿತ್ತು ಅಂತ ಕಾಣಿಸ್ತದೆ, ಅದಕ್ಕೆ ಹೋಗಿ ಭೇಟಿ ಕೇಳಿದ್ದಾರೆ.
Thank.